ಒಂದು ಮಾತ ದಾಯಿ ಕೊಂದತ್ತೀನಿ.
ಬೆಂಡೆಕಾಯಿದ ಜೈ ನನ್ನ ಕಚ್ಚುಪುಗೆ ಕಣ್ಣು ಕನ್ನಡ ಒಂದಿಜ್ಜಿ.
ಜೀರಿಗೆ ಮುಂಚೆ ಪಾಡ್ದು ನುರ್ತುದು ಒನಸ್ ಮಲ್ತನೆ ನಮನ ಕುಡ್ಲದ ಫೀಲ್ ನೀರಿಪ್ಪ.
ಇಂದು ನಮ್ಮ ಎಲ್ಲದಲ್ಪದ ಮಾರ್ಕೆಟ್. ಮಸ್ತ್ ಫ್ರೆಶ್ ತರಕಾರಿ, ಸೊಪ್ಪು ಪೂರ ನಮ್ಮನೆಲ್ಲ ತಿಕ್ಕುಂಡು ಮುಲ್ಪ. ಮುಲ್ಪರ್ದ್ ಪಿದರ್ನಗನೆ ಬ್ಲಾಕ್. ಎನ್ನ ಫ್ರೆಂಡ್ ಇಲ್ಲಗ ಪೋಂದುಲ್ಲ, ಒಂಜಿ ಸರ್ಪ್ರೈಸ್ ಅರೆ ಕೊರಗೋಸ್ಕರ. ನೆತ್ತ ಆ ಸೈಡ್ ಡ್ಲ ಮಾರ್ಕೆಟ್ ಉಂಡು. ಉಂದು ಮಕರ ಸಂಕ್ರಾಂತಿ ದೆಕ್ಕ್ ಫುಲ್ ಕರ್ಂಬು ಪೂರ ಬೈದುಂಡು. ನೆತ್ತ ಆ ಸೈಡ್ ಆ ಮೆತ ರೋಡ್ ಪೋಂಡ ಪೂರ ನಮ್ನೆದ ಐಟಮ್ಲ ತಿಕ್ಕುಂಡು. ತರಕಾರಿ, ಫ್ರೂಟ್ಸ್ ಇತ್ತಿನ ಪೂರ ಉಂಡು. ಮಾಸ, ಕೋರಿ, ಮೀನು ದಾದ ಬೋಡ ಪೂರಲ ಉಪ್ಪುಂಡು. ಕಂಟೆಂಟ್ ಇನಿ ಒಂಜಿ ಸ್ಪೆಷಲ್ ಕಂಟೆಂಟ್. ಅಶ್ವಿತಗೊಂಜಿ ಸ್ಪೆಷಲ್ ಸರ್ಪ್ರೈಸ್ ಉಂಡು ಐಗೋಸ್ಕರ ಇತ್ತ.
Special surprise.
ಉಂತುಲೆ ಅಂಚ ಎಕ್ಸ್ಪೆಕ್ಟೇಷನ್.
ಬೇತಾನ ಎಕ್ಸ್ಪೆಕ್ಟ್ ಮಾಡ್ತಿದ್ದೆ, ಅವು ಮಾತ್ರ ಎಕ್ಸ್ಪೆಕ್ಟ್ ಮಾಡ್ತೀನಿ.
ಯಾನ್ ಇತ್ತೆ ಕ್ಯಾಮೆರಾ ತೋಜಿ ಬೇರೆ ಬರ್ತೀನಿ ಅನ್ನೋದಲ್ಲ ಮನ್ಪೊಡು ಪರ್ಸನ್.
ದಾದನ ಇಪ್ಪೊಡು ಬನ್ನಿ.
Wait, wait, wait.
Expectation.
Wait, ಉಂತುಲೇ ಇರ್ದಾದೆ ಓಂತಿ ನಿಲ್ಕನಂತ ಎಂಚುಂಡು ಯೂಟ್ಯೂಬ್ಗೋಸ್ಕರ.
ಹೀರಿಗೆ ಇಂಕ್.
ಎಂಚುಂಡಿ?
ಸೂಪರ್ ಉಂಡು.
ಇರೆಗೆ ಇರೆಗೆ ಗಿಫ್ಟ್ ಮಂತೀನಿ.
ಅಂದ್.
ನನ್ನಲ್ಲ ಒಂತ ರನ್ ಮನ್ಪ್ಲೆ ಯೂಟ್ಯೂಬ್ ಒಂದು ಬಾರಿಕ್ ದಿವಡ್ಚಿ.
ಒಂದು ಮಾತ್ರ ದಾಯಿ ಕೊಂದತ್ತೀನಿ.
ಸ್ಪೆಷಲ್ ಗಿಫ್ಟ್ ಏನು ಮಾತ್ರ ಮರ್ಯಾದೆ ಇತ್ತಾರೆ ಸರ್ಪ್ರೈಸ್ ಬಂದಾಗನೆ. ಎಂಚ ಉಂಡಿಯೇ?
ಸೂಪರ್ ಉಂಡು, ಸೂಪರ್. ನಿನ್ನ ಎಂಚ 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 ಯೂಸ್ ಮನ್ಪುಂಡುಂದೇ ಗೊತ್ತು.
ಮೊಬೈಲ್ಗೆ ತಿಕ್ಕದು ಯೂಸ್ ಮನ್ಪುನ ಆತೆ.
ನಂಗೆ ತಂದಲ್ಲ ಸರ್ಪ್ರೈಸ್ ಗಿಫ್ಟ್ ಗೊತ್ತಾಡು.
ಗೊತ್ತಾ?
Surprise gift.
ಹಾಂ, ಇತ್ತೆ ಕೂಡ ಒಂಜಿ ನೇನು ಮೆಲ್ಲ ಓಪನ್ ಅನ್ಪ್ಲೆ. ಆತೆ ಅಶ್ಮಿತಾ ಇರೇ ನನ್ ಬಲಿ ಐಟ್ ಒಂತಪ್ಪು ನಾವು ಎನ್ನ ಪ್ರೆಗ್ನೆನ್ಸಿ ಟೈಮ್ ಎನ್ನ ಮೆಗ್ಗೆನ ದೋಸ್ತಿಂಗ್ ಕೊಡ್ದಿತ್ತೆ. ಐಟ್ ಒಂಜಿ ಬೊಟ್ಟೆ ಇತ್ತು ನೈನ್ ಪತ್ತೊಂಬತ್ತೀನಿ ಕೋಡೆ ಕೋಡೆತ್ತು ಮುರನಿ ತಿಕ್ಕಂಡವು ನೆತ್ತು ದೇವರ ಸ್ಟ್ಯಾಂಡ್ ಎತ್ತನ ಆಂಡತ್ತೆ ಮಲ್ಲ ವಿಷಯನ ಫುಲ್ಫಿಲ್ ಮೈಕ ಬಿರ ಕೊಡ್ಲಿ ಮಗ ಇರು ವರನ್ನಿ ಸರ್ಪ್ರೈಸ್ ಬಂದಾಗ ಅವು ಬಂದಿಲ್ಲ.
ಪಂಡತೆ ಒಂದು ಎನ್ನೆ ಎಂಕಿತ್ತ ಫೋನ ಎಲ್ಲ ಇಂಕ್ ನಾವು ಎನ್ನಿದಿತ್ತೆ ತಂದದಾಲ ಹೆಂಗೆ ಕೊರ್ಪೆ ಅಂತ. ಅಲ್ಪ ಫೋನ್ ಮೇರೆ ಸಾಯಿ ಪುದರ್ ಪಾಡ್ದು ಎಂಕಲ ಪುದರ್ ಪಾಡ್ಜ ಸಾಯಿ ಪಾಡ್ದು 1500 ರೂಪಾಯಿ ನಾನು ಟಿಫಿನ್.
ಇತ್ತೆ ಆಪ್ತ ಮಿತ್ರದ ಚಾತರ್ ಆಪ್ತ ಮಿತ್ರ.
ಎನ್ನ ಏತ್ ಮಲ್ಲ ಡ್ರೀಮ್.
ಅಯ್ಯೋ, ಇದು ನನ್ನ ಬಲಿ ಪೈರ್ ಕೊಟ್ಟಿ. ಆನಂದ ಬಾಷ್ಪ.
ಎಕ್ಸ್ಪೆಕ್ಟ್ ಮಾಡ್ತಿತ್ತು ಮುರಲ್ಲ ಕೇಂಡೆ.
ಡನ್ ಡನ್.
ಎಲ್ಲ ಒಂದು ಮಾತ್ರ ಗೊತ್ತುಂಡೆ, ಮಸ್ತ್ ಖುಷಿ ಆಂಡ ಒಂಜಿ ತಿಕ್ಕುನ.
ಆರು ಫಸ್ಟ್ ಕೊರ್ಪುನೇರ್ದು ಉಂಡೆ ಪಂಡೆರಾರು ನನ್ನ ಧರ್ಮ ಗೈಲ ಪೊಪ್ಪ.
ಯಾನಿ ಎನ್ನಿ ದಿನ ಅವೇ ಪಂಡ ನೀರೆಂಚ ಬೇತೆ ಓಲ ಕೇಂದಿಜತೆ ಉಂದೇ ಎನ್ನಿ ದಿನ ಪಂಡ ಇವ್ರು ಉಂದೇನೆ ತವತ್ತಿತ್ತೆ.
ಹೌದಾ? ಅದನ್ನ ಎನ್ನಂದೆ ಮುರಳಿ ಗುರುವಾರ ಪೂಜೆ.
ಮಾತ ಉಂದೆನ್ನ ಫುಲ್ಫಿಲ್ ಮಲ್ತಾಯರ್ ಶಿರಡಿಯಿಂದ.
ಒಂದು ಅಶ್ವಿತನ ಬೆಂಡೆಕಾಯ್ದ ದೈ ನನ್ನ ಕಚ್ಚು ಕಣ್ಣು ಕನ್ನಡ ಒಂದಿಜ್ಜಿ ಮುಲ್ಪರ್ದು ಬೆಂಡೆಕಾಯಿ ಆಪು. ಅಶ್ವಿತನ ಮಿನಿ ಗಾರ್ಡನ್.
ಉಪ್ಪು ದೆಪ್ಪುಲೆ ರಕ್ಷಿತ. ಒಂದೊಂಥರ ಏತ್ ದಿನಲ ಒರಿ ಉಂಡು, ರಡ್ಡು ವಾರ ಮುಟ್ಟ ಒರಿ ಉಂಡು.
ಹೂವವೇ?
ಹಾ, ಮೂಜು ವಾರ ಮುಟ್ಟ ಒರಿ ಉಂಡು.
I love this one.
ಅವು ಏತ್ಲ ಹೂವು ಆಪುಂಡು, ಅವು ಏತ್ಲ ಹೂವು ಆಪುಂಡು, ಇತ್ತೆ ಪಿರ ತೆಗುಲುಂಡು.
ಆರು ವ್ಲಾಗ್ ಬರೋಣ ಮಸ್ತಿನ ಲೈಕ್ ಯಾನ್ ಬರ್ಪೋನಿತ್ತೆ ಟಂಟಡಾಯ್.
ಬರ್ಕ ಬರ್ಕ ನಿಕಲ ಏರ್ಲ.
ಅತಿ ಶೀಘ್ರ.
ನಿಕಲ ಏರ್ಲ ತೂಪುಜರತೆ, ಐಕೋಸ್ಕರ ವ್ಲಾಗ್ ಮಲ್ತೊಂದು. ನೂದು ನೂದು ವ್ಯೂಸಿಗೆ ಮತ್ತೆ ಏರ್ ಮಲ್ಪೇರು? ಆ ಒಂದು ಇಡೀ ದಿಂತ ವ್ಲಾಗ್ ದೇತದು, ಅದನ್ನ ಎಡಿಟಿಂಗ್ ಮಲ್ಪೇರು ಕುಲ್ಲ ನಮಕ್ ರೆಡಿ.
ಕುಕ್ಕಿಂಗ್ the ಚೆಫರ್, ಮಲ್ಲ ಚೆಫರ್ ಪೂರ ಪಾಡುವೆ ಪೂರ. ಅಶ್ವಿತನ ಇಲ್ಲ ಬರ್ತದೆ ಉಂಡು ಹೋದ ಕೊಂಡು ಹೋದ ಒಂದು ಮಿಡಿ ಕುಕ್ಕು ಮುಲ್ಪ ಪೂರ ಜಿಂಜ ಒಂದಿಲ್ಲ ಟಿಫಿನ್ಗೆ ರಿಟರ್ನ್ ಗಿಫ್ಟ್ಗೆ ಗುಂಜಿ ಗುಂಜಿ.
ಯಾನಪ್ಪ.
ನೆಕ್ ಶೋಕುಡು ಉಪ್ಪುಂಚಿ ಪೂರ ಪಾಡ್ದು ತಿನ್ನುಡು, ಜೀರಿಗೆ ಮುಂಚಿ ಪಾಡ್ದು.
ಜೀರಿಗೆ ಮುಂಚೆ ಪಾಡ್ದು ನುರ್ತುದು ಒನಸ್ ಮಲ್ತನೆ ನಮ್ಮನ ಕುಡ್ಲದ ಫೀಲ್, ನಮ್ಮ ಊರ್ದ ಫೀಲೇ ಬರ್ತದೆ ಅದು ಬೇರೆ.
ಯಾವಪ್ಪ ಯಾವ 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 ಏ.
ನೀರಿಪ್ಪ.